ನಮಸ್ಕಾರ, welcome to YOYO T V Kannada. ದಕ್ಷಿಣ ಏಷ್ಯಾದಲ್ಲಿ ಹೊಸ ಬದಲಾವಣೆ ಅನಿವಾರ್ಯ ಎಂದು ಘೋಷಿಸಿರುವ baloch liberation army ಅಂದ್ರೆ BLA ಪ್ರಾದೇಶಿಕ ಬದಲಾವಣೆ ಬಗ್ಗೆ ಎಚ್ಚರಿಕೆ ನೀಡಿರುವುದಾಗಿ ಕೂಡ ವರದಿ ತಿಳಿಸಿದೆ. baloch liberation army ಪ್ರಾದೇಶಿಕ ಬದಲಾವಣೆಗಳ ಬಗ್ಗೆ ಎಚ್ಚರಿಸಿದ್ದು, ದಕ್ಷಿಣ ಏಷ್ಯಾದಲ್ಲಿ ಹೊಸ ಕ್ರಮ ಅನಿವಾರ್ಯವಾಗಿದೆ ಎಂದು ಹೇಳಿದೆಯಂತೆ. ಇದಲ್ಲದೆ ಪಾಕಿಸ್ತಾನಿ ಮಿಲಿಟರಿ ಮತ್ತು ಗುಪ್ತಚರ ತಾಣಗಳನ್ನ ಗುರಿಯಾಗಿಸಿಕೊಂಡು ಆಕ್ರಮಿತ balochistan ದ ಐವತ್ತೊಂದಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಎಪ್ಪತ್ತೊಂದು ದಾಳಿಗಳನ್ನ ನಡೆಸಿರುವುದಾಗಿ BLA ಹೇಳಿಕೊಂಡಿದೆ. ಹೌದು, ಈಗಾಗಲೇ ಭಾರತದ operation sindoor ದಾಳಿಗೆ ಪಾಕಿಸ್ತಾನ ಅಕ್ಷರಶಃ ನಲುಗಿದೆ. ಇಷ್ಟಾದ್ರೂ ಕೂಡ ಪಾಕಿಸ್ತಾನ ಕದನ ವಿರಾಮ ಉಲ್ಲಂಘಿಸಿ ಮತ್ತೆ ಭಾರತದ ಮೇಲೆ ದಾಳಿಗೆ ಪ್ರಯತ್ನ ಮಾಡುತ್ತಲೇ ಇದೆ. ಇತ್ತ ಭಾರತ ದಾಳಿ ಮಾಡಿದ್ರೆ ಅತ್ತ ಇನ್ನೊಂದು ಭಾಗದಿಂದ baloch liberation army ಪಾಕಿಸ್ತಾನದ ಸೈನಿಕರನ್ನ ಕೊಂದಿದೆ. ಹೌದು, ಭಾರತ ಪಾಕಿಸ್ತಾನದ ಮೇಲೆ ದಾಳಿ ಮಾಡುತ್ತಿದ್ದಂತೆ ಆರ್ಮಿ ಸಹ ಪಾಕಿಸ್ತಾನದ ಹಲವು ಸೈನಿಕರನ್ನ ಹತ್ಯೆಗೈದಿದೆ. ಇದೀಗ balochistan ಲಿಬರೇಷನ್ ಫ್ರಂಟ್ ನ ಕಮಾಂಡರ್ ಭಾರತಕ್ಕೆ ಬೇಡಿಕೆ ಇಟ್ಟಿದ್ದು, ನಮಗೆ ಬರೀ ತೊಂಬತ್ ಮೂರು ಸಾವಿರ ರೈಫಲ್ಗಳನ್ನ ಕೊಡಿ ಸಾಕು, ನಾವು ಪಾಕಿಸ್ತಾನವನ್ನ ಕೂಡಲೇ ಮುಗಿಸ್ತೇವೆ, ನಮಗೆ ಶಸ್ತ್ರಾಸ್ತ್ರಗಳನ್ನ ಕೊಟ್ರೆ ಪಾಕಿಸ್ತಾನವನ್ನ ಹೊಡಿಸ್ ಮಾಡ್ತೇವೆ ಎಂದು balochistan ಲಿಬರೇಷನ್ ಫ್ರಂಟ್ ಕಮಾಂಡರ್ ಭಾರತಕ್ಕೆ ಬೇಡಿಕೆ ಇಟ್ಟಿದ್ದಾರಂತೆ. ಅಲ್ಲದೆ ನಿನ್ನೆ baloch liberation army ಸಹ ಪಾಕಿಸ್ತಾನದ ಮೇಲೆ ದಾಳಿ ಮಾಡಿದ್ರೆ ನಾವು ಸಹ ನಿಮಗೆ ಬೆಂಬಲ ಕೊಡ್ತೇವೆ, ಪಾಕಿಸ್ತಾನದ ಮೇಲೆ ನೀವು ಯಾವುದೇ ದಿಟ್ಟ ಕ್ರಮ ಕೈಗೊಂಡ್ರು ನಾವು ನಿಮಗೆ ಬೆಂಬಲ ಸೂಚಿಸ್ತೇವೆ ಎಂದು baloch liberation army ತನ್ನ ಪ್ರಕಟಣೆಯಲ್ಲಿ ತಿಳಿಸಿತ್ತು. ಒಟ್ಟಿನಲ್ಲಿ ಏಷ್ಯಾದಲ್ಲಿ ಯಾರಿಗೂ ಬೇಡವಾಗಿರುವ ದೇಶ ಅಂದ್ರೆ ಅದು ಪಾಪಿ ಪಾಕಿಸ್ತಾನ ಮಾತ್ರ. ಯಾಕೆಂದ್ರೆ ಅವರು ಮಾಡಿದ ಕರ್ಮ ಇದೀಗ ಅವರೇ ಅನುಭವಿಸ್ತಿದ್ದಾರೆ. ಇದೀಗ ಇಂಡಿಯಾ ನಮಗೆ ಸಹಾಯ ಮಾಡಿದ್ರೆ ಸಾಕು, ಈ ಪಾಕಿಸ್ತಾನವನ್ನ ನಾವೇ ಹುಡಿಸ್ ಮಾಡ್ತೇವೆ ಅಂತ ಭಾರತಕ್ಕೆ ಮನವಿ ಮಾಡಿಕೊಂಡಿದ್ದು, ಇದೀಗ ಯುದ್ಧದ ಸಮಯದಲ್ಲಿ ಪಾಕ್ಗೆ ಮೇಲ್ಮೇಲೆ ಶಾಕ್ ಆಗಿದ್ದು, ಒಂದಲ್ಲ ಒಂದು ದಿನ ಪಾಕ್ ಭೂಪಟದಲ್ಲಿ ಇರುವುದಿಲ್ಲ ಅನ್ನೋದು ಮಾತ್ರ ಸತ್ಯ ಅಂತ BLA ಹೇಳಿಕೊಂಡಿದ್ದು, ಪಾಕ್ಗೆ ಪಕ್ಕ ಪುಕ ಪುಕ ಶುರುವಾಗಿದೆಯಂತೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.